ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕಾವೇರಿ ಬಿಡುಗಡೆ ಆಗಾಯಿತು. ಬಿಡುಗಡೆ ಆದ ನಂತರ ಇಲ್ಲಿ ಲಕ್ಷ್ಮಿಯ ಬದುಕು ನಿಜವಾಗ್ಲೂ ಕೂಡ ಡೋಲಾಯಮಾನ ಪರಿಸ್ಥಿತಿಗೆ ಬಂದುಬಿಟ್ಟದ. ಈ ಕಡೆ ವೈಷ್ಣವ್ ಹತ್ರ ಕಾವೇರಿ ಬಂದಿದ್ದೆ, ಪುಟ್ಟ ನನಗೆ ಗೊತ್ತು ಪುಟ್ಟ, ನಾನು ತಪ್ಪು ಮಾಡಿದ್ದೀನಿ ಅಂತ ಅಲ್ವಾ, ನೀನು ನನ್ನ ಜೊತೆ ಮಾತಾಡಬೇಕು ಅಂತ ಅಂದ್ಕೊಳ್ದೇ ಇದ್ದಿದ್ದು, ಮಾತಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದು. ಆದರೆ ಇವಾಗ ನಾನು ನಿರಪರಾಧಿ ಅಂತ ಸಾಬೀತಾಗಿದೆ. ನನಗೆ ಎಷ್ಟು ಬಾರಿ ಹೇಳ್ತಿದ್ದೆ ನಿನಗೆ ನಾನು ತಪ್ಪು ಮಾಡಿಲ್ಲ ಮಗನೇ ಅಂತ. ಆದರೆ ಇವತ್ತು ಗೊತ್ತಾಯ್ತಾ ಈ ಲಕ್ಷ್ಮಿ ಮಾಡಿರೋ ಪಿತೂರಿಯಿಂದ ಇವತ್ತು ನಾನು ಈ ಪರಿಸ್ಥಿತಿಗೆ ಬರಬೇಕಾಯ್ತು, ಜೈಲಿಗೆ ಹೋಗಬೇಕಾಯ್ತು ಅಂತ. ಇವಾಗಾದರೂ ನೀನು ಕೋಪ ಕಡಿಮೆ ಆಗುತ್ತಾ ಅಲ್ವಾ ಮಗನೇ? ಆದರೆ ನೀನು ಎಷ್ಟು ಸರಿ, ನಾನು ತಪ್ಪು ಮಾಡಿದೆ, ನನ್ನ ಜೊತೆ ಮಾತು ಬಿಟ್ಟೆ, ಆದರೆ ನಿನ್ನ ಹೆಂಡತಿ ತಪ್ಪು ಮಾಡಿದಾಳೆ, ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದಾಳೆ ಅಂತ ಗೊತ್ತಾದರೂ ಅವಳಿಗೊಂದು ನ್ಯಾಯನ ನನಗೊಂದು ನ್ಯಾಯನ ಪುಟ್ಟ, ಅವಳಿಗೆ 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಅವಳ ಪರವಾಗಿ ನಿಂತ್ಕೊಂಡೆಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ, ದಯವಿಟ್ಟು ಕಣ್ರಿ, ದಯವಿಟ್ಟು ನಾನು ಅರ್ಥ ಮಾಡ್ಕೊಳ್ಳಿ, ನಾನು ಏನೇ ಮಾಡಿದ್ರೂ ಕೂಡ ಈ ಮನೆ ಒಳ್ಳೇದಕ್ಕೆ, ಸತ್ಯಕ್ಕೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೆ ನಾನು ಹೋರಾಟ ಮಾಡಿದ್ದು, ಇನ್ಯಾವುದೇ ರೀತಿ ಕೆಟ್ಟ ಉದ್ದೇಶ ಇಟ್ಕೊಳಲ್ಲ, ದಯವಿಟ್ಟು ನನ್ನ ಮಾತನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದಾಗ ವೈಷ್ಣವ್ ಏನೂ ಕೂಡ ಬೇಕಾಗಿಲ್ಲ, ಇಲ್ಲಿ ದೊಡ್ಡ ನ್ಯಾಯ ಆಗಿದ್ದಾಗಿದೆ, ಮನೇಲಿ ದೊಡ್ಡ ನ್ಯಾಯ ಆಗೋದು ಬಾಕಿ ಇದೆ, ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾದ ಅಂತ ಹೇಳಿ ಹೋಗ್ಬಿಡ್ತಾರೆ. ನಂತರ ಸುಪ್ರೀತಾ ಕೂಡ ಹಿಂದೆನೇ ಹೋಗ್ತಾರೆ. ಏನು ಮಾಡ್ತಿದ್ಯಾ ವೈಷ್ಣವ್ ನೀನು? ಲಕ್ಷ್ಮಿ ಏನೇ ಮಾಡಿದ್ರು ಕೂಡ ಅವಳು ಒಳ್ಳೇದಕ್ಕೋಸ್ಕರನೇ ಮಾಡಿದ್ರು, ಮನೆಯವ್ರಿಗೋಸ್ಕರನೇ ಮಾಡಿದ್ದು, ಯಾಕೆ ನೀನು ಅದನ್ನು ಅರ್ಥ ಮಾಡ್ಕೋತಾ ಇಲ್ಲ? ದಯವಿಟ್ಟು ನೀನೇ ರೀತಿ ಮಾಡಿದ್ರೆ ಅವಳ ಪರವಾಗಿ ಯಾರು ನಿಂತ್ಕೋತಾರೆ? ಇವತ್ತು ಅವಳ ಜೊತೆ ನಿಲ್ಬೇಕಾಗಿರೋದು ನೀನಲ್ವ? ಅದನ್ನು ಬಿಟ್ಟು ಈ ರೀತಿ ಮಾಡಿದ್ರೆ ಎಷ್ಟು ಸರಿ ವೈಷ್ಣವ್? ನಿಜವಾಗ್ಲೂ ಹೇಳಬೇಕು ಅಂದರೆ ಸತ್ಯಕ್ಕೆ ನ್ಯಾಯ ಸಿಗಬೇಕಿತ್ತು, ಆದರೆ ಇವತ್ತು ಸತ್ಯಕ್ಕೆ ನ್ಯಾಯ ಸಿಕ್ಕಿಲ್ಲ, ಸುಳ್ಳಿಗೆ ನ್ಯಾಯ ದೊರಕಿದ. ಪಾಪ ನಮಗೋಸ್ಕರ ನ್ಯಾಯ ಸಿಗಬೇಕು ಅಂತ ಎಷ್ಟೆಲ್ಲ ಕಷ್ಟಪಟ್ಲು ಲಕ್ಷ್ಮಿ, ಆದರೆ ಇವತ್ತು ಅವಳು ಒಳ್ಳೆತನಕ್ಕೆ ಬೆಲೆ ಇಲ್ದಾಗ ಆಗೋಯ್ತು ಅಂತ ಸುಪ್ರೀತಾ ಹೇಳ್ತಿದ್ರೆ, ದಯವಿಟ್ಟು ಹೋದ ಸುಮ್ಮನಿರಿ, ನನಗೂ ಕೂಡ ಇದೆಲ್ಲ ನೋಡಿ ನೋಡಿ ಕೇಳಿ ಸಾಕಾಗೋಗಿದೆ. ನನಗೆ ಎಷ್ಟು ಬಾರಿ ಹೇಳಿದ್ದೆ ಅವ್ರಿಗೆ, ನಿಮ್ಮ ಮನಸ್ಸಲ್ಲಿ ಏನೇ ಇದ್ರೂ ಅದನ್ನು ನನ್ನ ಹತ್ರ ಬಿಚ್ಚಿಟ್ಟು ಮಾತಾಡಿ ಅಂತ. ಅಷ್ಟು ಹೇಳಿದ್ರು ಕೂಡ ಅವ್ರು ನನ್ನ ಹತ್ರ ಏನೂ ಕೂಡ ಹೇಳ್ದೆ ಈ ರೀತಿ ಹೇಳ್ಬಿಟ್ರಲ್ಲ, ಈ ರೀತಿ ಮಾಡಿಬಿಟ್ರಲ್ಲ, ಒಮ್ಮೆಲೆ ಎಲ್ಲ ಆಘಾತನೂ ಹೇಗತ್ತೆ ತಡ್ಕೊಳಕ್ಕಾಗುತ್ತಾ? ಖಂಡಿತ ಅದು ಸಾಧ್ಯ ಇಲ್ಲ. ಲಕ್ಷ್ಮಿಯವ್ರನ್ನ ನಾನು ಪ್ರಶ್ನೆ ಮಾಡದೆ ಬಿಡುವುದಿಲ್ಲ, ನನ್ನಲ್ಲಿ ಸಾಕಷ್ಟು ಪ್ರಶ್ನೆಗಳಿದ್ದಾವೆ, ಅದನ್ನು ನಾನು ಕೇಳಲೇಬೇಕು, ಉತ್ತರ ಕಂಡ್ಕೊಳ್ಳೇಬೇಕು ನಾನು ಅಂತ ಹೇಳಿ ವೈಷ್ಣವ್ ಕೋಪ ಮಾಡ್ಕೊಂಡು ಹೋಗ್ತಾರೆ. ಈ ಕಡೆ ಸುಪ್ರೀತಾ ಅವ್ರಿಗೆ ತಲೆ ಕೆಟ್ಟೋಗುತ್ತೆ, ಏನಪ್ಪ ಮಾಡುದು ಅಂತ. ಬಟ್ ಎದುರುಗಡೆ ನೋಡಿದ್ರೆ ಗೊಂಬೆ ಆಡ್ಸೋರು ಬಂದಿದ್ದಾರೆ. ಗೊಂಬೆ ಆಡ್ಸೋರು ನೋಡಿದೆ, ಕೋಪ ಮಾಡ್ಕೊಂಡಿದ್ದೆ, ಏನು ಹೇಳಿದ್ರಿ ನೀವು? ಅವತ್ತು ನಮ್ಮ ಮನೆಗೆ ಬಂದು ಹೇಳಿದಾಗ, ಹೋ ನೀವು ಹೇಳಿರೋ ಭವಿಷ್ಯ ನಿಜ, ನಿಜವಾಗ್ಲೂ ಸತ್ಯಕ್ಕೆ ನ್ಯಾಯ ಸಿಗುತ್ತೆ, ಕೆಟ್ಟವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಅಂದ್ಕೊಂಡೆ. ಆದರೆ ಇವತ್ತು ಒಳ್ಳೆ ಮನಸ್ಸಿರೋ ಲಕ್ಷ್ಮಿಗೆ ಶಿಕ್ಷೆ ಆಗಿದೆ. ಇದೇನೇನಾ ನೀವು ಕೂಡ ಡೋಂಗಿ ಸ್ವಾಮಿ ಅಂತ ಪ್ರೂವ್ ಮಾಡಿಬಿಟ್ರಲ್ಲ, ಏನೋ ಹೇಳಿದ್ರಿ ಸತ್ಯಕ್ಕೆ ನ್ಯಾಯ ಸಿಗುತ್ತೆ ಹಾಗೆ ಹೀಗೆ ಅಂತ, ಆದರೆ ಇವತ್ತು ಸುಳ್ಳೆ ಮೆರೀತಾ ಇದೆ ಅಂತ ಹೇಳ್ತಿದ್ರೆ ಯಾವತ್ತೂ ಕೂಡ ಸತ್ಯಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಸತ್ಯದ ಮುಂದೆ ಸುಳ್ಳು ಅಂತಕ್ಕಂಥದ್ದು ನೇಣು ಹಾಕ್ಕೊಂಡು ಒತ್ತಾಡಬೇಕಾಗತ್ತೆ, ಖಂಡಿತ ಸತ್ಯನೇ ಗೆಲ್ಲೋದು ಅಂತ ಹೇಳಿ ಗೊಂಬೆ ಆಡ್ಸೋರು ಅಲ್ಲಿಂದ ಹೋಗ್ಬಿಡ್ತಾರೆ. ಇದರಿಂದಾಗಿ ಸುಪ್ರೀತ್ ಅವ್ರ ತಲೆ ಕೆಟ್ಟು ಕೆಟ್ಟು ಹೋಗ್ಬಿಡತ್ತೆ. ತದನಂತರ ಏನು ಮಾಡೋದು ಪಾಪ ಲಕ್ಷ್ಮಿ ಕತೆ ಏನಾಗ್ಬೋದು? ಎಲ್ಲರಿಗೂ ಕೂಡ ಚೆನ್ನಾಗಿರಬೇಕು ಅಂತ ಇಷ್ಟೆಲ್ಲ ಮಾಡಿದ್ಲು, ಆದರೆ ಇವತ್ತು ಅವಳ ಪರಿಸ್ಥಿತಿ ಹೇಗಾಗಿದೆ ಅಂತ ಸಂಕಟ ಪಡ್ತಿದ್ದಾರೆ.
ಅದರ ನಡುವೆ ಇಲ್ಲಿ ಲಕ್ಷ್ಮಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ತೋಚೋದಿಲ್ಲ. ಕೀರ್ತಿ ಕಾರುಣ್ಯ ಕೂಡ ಅಲ್ಲೇ ಇರ್ತಾರೆ. ಮಾವನ ನೋಡಿದೆ ಮಾವನ ಹತ್ರ ಹೋಗ್ತಾರೆ. ಮಾವ ದಯವಿಟ್ಟು ನನ್ನನ್ನು ನಂಬಿ ಮಾವ, ನಾನು ಯಾವುದನ್ನು ಬೇಕು ಅಂತ ಮಾಡಲಿಲ್ಲ ಮಾವ. ನಾನು ಏನೇ ಮಾಡಿದರೂ ಇಡೀ ಮನೆ ಒಳ್ಳೇದಕ್ಕೋಸ್ಕರ ನಾನು ಇಷ್ಟೆಲ್ಲ ಮಾಡಿದ್ದು ಮಾವ. ದಯವಿಟ್ಟು ನಾನು ಅಪರಾಧಿ ಸ್ಥಾನದಲ್ಲಿ ನಿಲ್ಲೋದಕ್ಕೆ ಖಂಡಿತವಾಗಿ ಇಷ್ಟಪಡುವುದಿಲ್ಲ ಮಾವ ಅಂತ ಕೇಳ್ತಿದ್ದಾಳೆ, ರಿಕ್ವೆಸ್ಟ್ ಮಾಡ್ಕೊತಿದ್ದಾಳೆ. ಇದೇ ಜಾಗದಲ್ಲಲ್ವ ಲಕ್ಷ್ಮಿ ನಾನು ಅವತ್ತು ಕೂಡ ಇದ್ದಿದ್ದು, ಇವತ್ತು ನೀನು ಆ ಜಾಗದಲ್ಲಿದೆಯಾ? ಖಂಡಿತವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಇನ್ನೇನೇ ಇದ್ರೂ ನನ್ನಾಟನೇ ನಡೆಯೋದು ಅಂತ ಹೇಳಿ ಇಲ್ಲಿ ಕಾವೇರಿಯವರು ಹೇಳ್ತಾರೆ. ಬಟ್ ಲಕ್ಷ್ಮಿ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಕೃಷ್ಣಕಾಂತ್ ಅಲ್ಲಿಲ್ಲದೆ ಹೊರಟು ಬಿಡ್ತಾರೆ. ನಂತರ ಲಕ್ಷ್ಮಿ ಕುಸ್ತೋಗ್ತಾಳೆ. ಕುಸ್ತೋಗ್ದಿರೋ ಲಕ್ಷ್ಮಿನ ನೋಡಿ ಕಾವೇರಿ ನಗ್ತಾ ಇದ್ದಾರೆ. ಜೊತೆಗೆ ಈ ಕಡೆ ಲಕ್ಷ್ಮಿ, ಲಚ್ಚಿ ಏನಾಯಿತು ನಿನಗೆ, ಯಾಕೆ ಅಳ್ತಿದ್ಯಾ ಅಂದಾಗ ಯಾರೂ ಇಲ್ಲ ನನಗೆ, ಎಲ್ಲ ಮುಗ್ದೋಯ್ತು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದೆ. ಯಾಕೆ ಆ ರೀತಿ ಅಂತೀಯ ಲಕ್ಷ್ಮಿ, ನಾನಿದ್ದೀನಿ ಲಚ್ಚಿ, ಇನ್ನೇನು ಬೊಂಬೆ ಇದ್ದಾರೆ, ಗೊಂಬೆ ಮತ್ತು ಲಚ್ಚಿ ಯಾವಾಗಲೂ ಕೂಡ ಜೊತೆಲಿರ್ತಾರೆ. ನಾವು ಕೆಟ್ಟದಕ್ಕೆ ಶಿಕ್ಷೆ ಕೊಡ್ಸೋಣ, ಇಬ್ಬರು ಒಟ್ಟಿಗೆ ಫೈಟ್ ಮಾಡೋಣ ಆಯಿತಾ? ನೀನು ಯಾಕೆ ಅಳ್ತಿದ್ಯಾ ಲಚ್ಚಿ, ಯಾಕೆ 5 ಲಕ್ಷ ಕಟ್ಟೋಕ್ಕಾಗ್ತಿಲ್ಲ ಅಂತಾನ? ನಿಜವಾಗ್ಲೂ ಲಚ್ಚಿ, ನಾವು ನಮ್ಮಂಗೆ ಹೇಳ್ದೆ ಮಾಮ್ ಕಟ್ತೀನಿ ಅಂತ ಹೇಳಿದ್ರು, ಆದರೆ ಅಷ್ಟರಲ್ಲಿ ಆ ವೈಷ್ಣವ್ ಅವರೇ ಕಟ್ತೀನಿ ಅಂತ ಹೇಳಿಬಿಟ್ರು ಲಚ್ಚಿ. ದಯವಿಟ್ಟು ಅಳ್ಬೇಡ ಲಚ್ಚಿ, ನಿನಗೋಸ್ಕರ ನಾನು ಏನು ಮಾಡಲಿ ಲಚ್ಚಿ, ಡ್ಯಾನ್ಸ್ ಆಡಲಾ, ಸಾಂಗ್ ಹೇಳಲಾ, ಅಥವಾ ಆ್ಯಕ್ಟ್ ಮಾಡಲಾ? ಪ್ಲೀಸ್ ಲಚ್ಚಿ, ಏನು ಬೇಕಿದ್ರೂ ಮಾಡ್ತೀನಿ ಲಚ್ಚಿ, ಪ್ಲೀಸ್ ದಯವಿಟ್ಟು ನೀನು ಅಳ್ಬೇಡ ಲಚ್ಚಿ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಆ ಕಡೆ ಕಾವೇರಿ ಹತ್ರ ಕಾರುಣ್ಯ ಹೋಗಿದ್ದೆ, ನಾಚಿಕೆನೇ ಆಗೋದಿಲ್ಲ ಅಲ್ವ ನಿನಗೆ, ಗಿಲ್ಟ್ ಅನ್ನೋದೇ ಕಾಡೋದಿಲ್ವ? ಇಷ್ಟೆಲ್ಲ ಮಾಡಿ ಪಾಪ ಲಕ್ಷ್ಮಿಗೆ ಇಷ್ಟೆಲ್ಲ ಸಂಕಟ ಕೊಡ್ತಿದ್ಯಲ್ಲ, ಏನೂ ಅನ್ಸಲ್ವಾ ನಿನಗೆ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿ ನಕ್ಕೊಂಡು ಈ ಕಡೆ ಕಾನ್ಸ್ಟೇಬಲ್ ಜೊತೆ ಎಲ್ಲ ರೀತಿ ಪ್ರೋಸೆಸ್ನ ಮುಗಿಸೋದಕ್ಕೆ ಹೋಗ್ತಾರೆ. ಆ ಕಡೆ ವೈಷ್ಣವ್ 5 ಲಕ್ಷ ಕಟ್ಟಿ ವಾಪಸ್ ಇಲ್ಲಿಗೆ ಬರ್ತಾರೆ. ಲಕ್ಷ್ಮಿ ಲಚ್ಚಿ ಮತ್ತು ಬೊಂಬೆ ಅಳ್ತಿರೋದು ಅಂದರೆ ಕೀರ್ತಿ ಅಳ್ತಿರೋದನ್ನ ನೋಡಿ ಹಾಗೆ ಸಿಟ್ಟು ಮಾಡ್ಕೋತಿದ್ದಾರೆ. ತದನಂತರ ಈ ಕಡೆ ಅಜ್ಜಿ ಮನೆಗೆ ಬಂದಿದ್ದಾರೆ. ಅಜ್ಜಿಗೆ ಬರೀ ಯೋಚನೆ ಆಗ್ಬಿಟ್ಟಿದೆ ಆ ಕಡೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಹೇಳಿದ ಮಾತುಗಳು, ಹಾಗೆ ಆ ಕಡೆ ಪುರೋಹಿತರು ಹೇಳಿದಂಥ ಮಾತುಗಳು. ಅಷ್ಟರಲ್ಲಿ ಈ ಕಡೆ ವಿಧಿ ಫುಲ್ ಡ್ಯಾನ್ಸ್ ಮಾಡ್ತಿದ್ದಾಳೆ. ಯಾಕೆ ಈ ರೀತಿ ಡ್ಯಾನ್ಸ್ ಮಾಡ್ತಿದ್ದೆ ಅಂತ ಕೇಳ್ತಿದ್ರೆ, ನಮ್ಮಮ್ಮ ಬಿಡುಗಡೆ ಆಗಿ ಬರ್ತಿದ್ದಾರೆ ಅಂದ ತಕ್ಷಣ ಸುಬ್ಬಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. It means ಚಿಂಗಾರಿಗೆ, ಏನು ಮೇಡಮ್ ಬಿಡುಗಡೆ ಆಗಿ ಬರ್ತಿದ್ದಾರೆ, ಹಾಗಿದ್ರೆ ಸೂಪರ್ ಮಾಡಿ ಮೇಡಮ್ ಬರ್ತಿದ್ದಾರೆ ಅಂತ ಒಳ್ಳೆ ಸ್ವೀಟ್ ಮಾಡಿಬಿಡ್ತೀನಿ ನಾನು ಅಂತ ಹೇಳ್ತಿದ್ರೆ ಇವಳಿಗೆ ಯಾಕೆ ಇಷ್ಟು ಖುಷಿ ಆಗ್ತದೆ ಅಂತ ಗಂಗಕ್ಕಂಗೆ ಅನುಮಾನ ಬರುತ್ತೆ. ಈ ಕಡೆ ಅಜ್ಜಿ ಅಂತೂ ಏನಪ್ಪ ಅದು ಬೆಟ್ಟದ ಮೇಲೆ ನಮ್ಮ ಮಹಾದೇವಯ್ಯ ಹೇಳಿದ್ದೇನು, ಕಾವೇರಿನೇ ಭೂತ ಭವಿಷ್ಯ ಎಲ್ಲದರ ಒಂದು ಇದು ಕೂಡ ಪಾಪ ಕೂಡ ಲಕ್ಷ್ಮಿ ಮೇಲೆ ಹೋಗುತ್ತೆ ಅಂತ, ನಿಮ್ಮ ಮನೆಗೆ ಒಂದು ಕೆಡುಕಿ ಲಕ್ಷ್ಮಿ ಅಂತ ಪುರೋಹಿತರು ಹೇಳಿದರು, ಈಗ ಕಾವೇರಿ ಮನೆಗೆ ಬರ್ತಿದ್ದಾಳೆ, ಅದರಿಂದ ಏನು ಅನಾಹುತ ಕಾದಿದ್ಯೋ ಲಕ್ಷ್ಮಿಗೆ ಅಂತ ಅಂದ್ಕೊಂಡು ತುಂಬಾ ಬೇಜಾಡ್ತಿದ್ದಾರೆ. ಅದರ ನಡುವೆ ಈ ಕಡೆ ವಿಧಿ ಅಂತೂ ಅಮ್ಮ ಬಿಡುಗಡೆಯಾಗಿ ಬರ್ತಿದ್ದಾರೆ, ಲಕ್ಷ್ಮಿನೇ ಎಲ್ಲ ಮಾಡಿದ್ದು ಅಂತ ಗೊತ್ತಾಗ್ತದೆ. ಅಮ್ಮಂಗೆ ಕೇಸ್ ಖುಲಾಸೆ ಆಗಿದೆ ಅಂತ ಫುಲ್ ಖುಷಿಯಾಗಿದ್ದಾಳೆ. ನಂತರ ದೇವ್ರ ದೀಪ ಹಚ್ಚೋಕೆ ಅಂತ ಹೋಗ್ತಾರೆ, ಒಳ್ಳೇದಾಗಲಿ ಅಂತ ಹೇಳಿ ಅಜ್ಜಿ. ಬಟ್ ದೇವ್ರ ದೀಪ ಆರೋಗುತ್ತೆ. ಅಷ್ಟರಲ್ಲಿ ಕಾವೇರಿ, ಲಕ್ಷ್ಮಿ, ವೈಷ್ಣವ್ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಎಲ್ಲರೂ ಕೂಡ ಮನೆಗೆ ಬರ್ತಿದ್ದ ಹಾಗೆ ಈ ಕಡೆ ಅಜ್ಜಿ ಅಂತೂ ಹೋಗು ಲಕ್ಷ್ಮಿ, ಆರತಿ ತಟ್ಟೆ ತಗೊಂಡ್ಕೊಂಡು ಬಾ ಅಂತ ಹೇಳ್ತಾರೆ. ಈ ಕಡೆ ನಾನಾ ಅಂತ ಕೇಳ್ತಿದ್ರೆ, ಹೌದು ಸೊಸೆ ಅಲ್ವಾ ನೀನು, ನೀನು ಆರತಿ ಮಾಡದೆ ಇನ್ಯಾರು ಮಾಡ್ತಾರೆ ಅಂದಾಗ ಈ ಕಡೆ ಮಾವ ಕೂಡ ಹೌದು ಲಕ್ಷ್ಮಿ ಹೋಗು, ಇದರಿಂದಾರು ಎಲ್ಲ ಸರಿ ಹೋಗ್ಬೋದು ಅಂತ ಹೇಳಿ ಇಲ್ಲೇ ಲಕ್ಷ್ಮಿನ ಆರತಿ ತಟ್ಟೆ ತರೋದಕ್ಕೆ ಹೋಗ ತಗೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ. ಆರತಿ ತಟ್ಟೆ ತೊಗೊಂಡು ಬಂದಿದ್ದೆ, ಆರತಿನ ಮಾಡ್ತಿದ್ದಾಳೆ ಕಾವೇರಿಗೆ. ತದನಂತರ ಹೋಗ್ತಿರ್ತಾಳೆ. ಎಲ್ಲಿಗೆ ಹೋಗ್ತಿದ್ಯಾ ಲಕ್ಷ್ಮಿ? ಯಾಕೆ ನಾನು ಇಲ್ಲದೆ ಎಲ್ಲ ಸಂಸ್ಕಾರ ಕೂಡ ಮರ್ತೋಯ್ತಾ ನಿನಗೆ? ಏನು ಮಾಡಬೇಕು ಅಂತ ಗೊತ್ತಿಲ್ವಾ? ಅತ್ತೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಬೇಕು ಅಂತ ಹೇಳಿದಾಗ ಲಕ್ಷ್ಮಿಗೆ ಸಿಟ್ಟು ಬರುತ್ತೆ. ಈ ಕಡೆ ಸುಪ್ರೀತ್ ಅವ್ರು ಯಾವತ್ತಿಂದ ಇದೆಲ್ಲ ಶುರುವಾಯಿತು ಅಂದಾಗ, ಪಾಪ ನಿನಗೇನು ಗೊತ್ತು, ನಿನಗೆ ಗೊತ್ತಿರಬೇಕು ಇದೆಲ್ಲ, ನೀನು ಸುಮ್ಮನಿರ್ತೀಯ ಅಂತ ಹೇಳ್ತಾರೆ ಕಾವೇರಿಯವರು. ಈ ಕಡೆ ಅಣ್ಣ ಕೂಡ ಸುಮ್ಮನಿರು ಸುಪ್ರೀತಾ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಲಕ್ಷ್ಮಿ ಕಾಲ್ಗೆ ಬಿದ್ದು ನಮಸ್ಕರಿಸ್ತಿದ್ರೆ ಕರೆಕ್ಟಾಗಿ ನಮಸ್ಕಾರ ಮಾಡು, ಈ ರೀತಿಯೆಲ್ಲ ಮಾಡೋದು ಅಂತ ಹೇಳಿ ಕಾವೇರಿಯವರು ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಲಕ್ಷ್ಮಿನ ಮನೆಯಿಂದ ಹೊರಗಡೆ ಕರ್ಕೊಂಡು ಬಂದು ಗೇಟಿಂದ ಆಚೆ ದೂಡ್ತಕ್ಕಂಥ ಸಮಯ ಬಂದಿದೆ ಕಾವೇರಿಯವರು. ಜೊತೆಗೆ ಅತ್ತ ಕಡೆ ಕಾವೇರಿಯವರು ಲಕ್ಷ್ಮಿನ ಬಿಟ್ಟು ವೈಷ್ಣವ್ಗೆ ಮಗದೊಂದು ಮದುವೆನ ಮಾಡಿಸೋದಕ್ಕೆ ರೆಡಿ ಆಗಿದ್ದಾರೆ. ಫೈನಲಿ ಹೊಸ ಎಂಟ್ರಿ ಆಗೋದ್ರ ಜೊತೆಗೆ ಎಂಗೇಜ್ಮೆಂಟ್ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಆಗ್ತದೆ ವೈಷ್ಣವ್ಗೆ. ಎಂಗೇಜ್ಮೆಂಟ್ ಹುಡುಗಿ ಯಾರಾಗಿರ್ಬೋದು? ಲಕ್ಷ್ಮಿ ಮೇಲಿನ ಕೋಪಕ್ಕೆ ಮದುವೆಗೆ ಒಪ್ಪಿದ ವೈಷ್ಣವ್ ಈ ಕಡೆ ಲಕ್ಷ್ಮಿಗೋಸ್ಕರ ಮತ್ತೆ ವಾಪಸ್ ಬರ್ತಾರ? ಆ ಅಮ್ಮನ್ನ ದಾಟಿ ಏನಾಗ್ಬೋದು, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.